ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಬಸಮ್ಮ ಹಿರೂರ್. ವಿಜಯಪುರದ ಪತ್ರಿಕಾ ಭವನದಲ್ಲಿ ರಾಜ್ಯಸಭಾ ಸದಸ್ಯರಾದ ಸುಧಾಮೂರ್ತಿ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಸಂವಾದ ನಡೆಸಿದರು. ನಮ್ಮ ಸಾಂಸ್ಕೃತಿಕ ವೈಭವವನ್ನು ಪ್ರಪಂಚಾದ್ಯಂತ ಪಸರಿಸುವ ಕೆಲಸ ನಡೆಯಬೇಕಿದೆ. ಈ ನಿಟ್ಟಿನಲ್ಲಿ ಪ್ರಥಮ ಹೆಜ್ಜೆಯಾಗಿ ಕಲಾಧಾರ ಎಂಬ ವಿಶೇಷ ಕಾರ್ಯಕ್ರಮ ಸಂಘಟಿಸಲು ನಿರ್ಧರಿಸಲಾಗಿದೆ. ಗೋಲಗುಮ್ಮಟದ ಆವರಣದಲ್ಲಿ ಇದೇ ದಿನಾಂಕ ಮೂರರಿಂದ ಎರಡು ದಿನಗಳ ಕಾಲ ಈ ವೈಭವಯುತ ಕಾರ್ಯಕ್ರಮ ನಡೆಯಲಿದೆ ಎಂದು ರಾಜ್ಯಸಭಾ ಸದಸ್ಯ ಹಾಗೂ ಮೂರ್ತಿ ಟ್ರಸ್ಟ್ ಅಧ್ಯಕ್ಷೆ ಡಾಕ್ಟರ್ ಸುಧಾಮೂರ್ತಿ ಹೇಳಿದರು. ವಿಜಯಪುರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಸಂವಾದದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಗೋಪಾಲ್ ನಾಯಕ್, ವಾಸುದೇವ್ ಎರ್ಕಲ್, ಪ್ರವಾಸೋದ್ಯಮ ಇಲಾಖೆ ಸಂಯೋಜಕ ಅನಿಲ್, ಭಾರತಿ ವಿದ್ಯಾಭವನದ ನಾಗಲಕ್ಷ್ಮಿ, ಸರ್ವೇಕ್ಷಣಾ ಇಲಾಖೆಯ ಅಧಿಕಾರಿ ರಮೇಶ್ ಮೂಲಿಮನಿ ಉಪಸ್ಥಿತರಿದ್ದರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್.
ನನ್ನ ಮನಸ್ಸಿನಾಗ ಇತ್ತು ಏನಂದ್ರೆ, ಬಿಜಾಪುರದಲ್ಲಿ ಒಂದು ಸಂಗೀತ ಉತ್ಸವ ಮಾಡಬೇಕು ಅಂತ. ಯಾಕಂದ್ರೆ ಇತಿಹಾಸ ಪುಟಗಳನ್ನು ನೀವು ತಿರುಗಿದಾಗ ಅಲಿ ಆದಿಲ್ಶಾಹಿ ಕಾಲದಲ್ಲಿ ನವರಸಪುರವನ್ನು ಕಟ್ಟಿದ್ರು ಇಬ್ರಾಹಿಂ the second ಕಟ್ಟಿ ಅಲ್ಲಿ ಅನೇಕ ಸಂಗೀತ, ನೃತ್ಯ ಮತ್ತು ಈ ಇದಕ್ಕೆ ಸಂಬಂಧಪಟ್ಟ ಅಂದರೆ ಸಾಹಿತ್ಯ, ಈ ಥರ ಒಂದು ಸಾಫ್ಟ್ ಸಾಫ್ಟ್ ಸ್ಕಿಲ್ಲಲ್ಲಿ ಅದನ್ನು ಅವರು ಡೆವಲಪ್ ಮಾಡಿದ್ರು. ಅದು ಕಾಲಾಂತರದಲ್ಲಿ ಅದು ನಾಶ ಆಯಿತು. ಇದು ನಾವು ಇತಿಹಾಸ ಪುಟಗಳಲ್ಲಿ ಓದ್ತೀವಿ. ನನಗೆ ಅನೇಕ ಉತ್ಸವಗಳನ್ನು ನೋಡಿದೆ, ಬೇರೆ ದೇಶದಲ್ಲಿ ನೋಡಿ, ನಮ್ಮ ದೇಶದಲ್ಲಿ ನೋಡಿದೆ. ನಮ್ಮ ದೇಶದಲ್ಲಿ ಕೊಣಾರ್ಕದಲ್ಲಿ ಫೆಸ್ಟಿವಲ್ ಮಾಡ್ತಾರೆ, ಕೊಣಾರ್ಕ್ ಫೆಸ್ಟಿವಲ್ ಅಂತ. ಸ್ವಲ್ಪ ಮೂರು ವರ್ಷದ ಹಿಂದೆ ಕದಂಬ ಫೆಸ್ಟಿವಲ್ ಅಂತ ಬನವಾಸಿಯಲ್ಲಿ ಮಾಡೋದು ನೋಡಿದ್ದೀನಿ. ಹಂಪಿಯಲ್ಲಿ ಪ್ರತಿ ವರ್ಷವೂ ಹಂಪಿ ಫೆಸ್ಟಿವಲ್ ಮಾಡ್ತಾರೆ, ಉತ್ಸವ ಮಾಡ್ತಾರೆ. ಆಮೇಲೆ ಚಾಲುಕ್ಯ ಈ ವರ್ಷ ಮಾಡ್ತೀನಿ ಅಂತ ಜನವರಿ ಮಾಡ್ತಾರೆ ಅಂತ ಕೇಳಿದೆ. ಆಮೇಲೆ ಹಳೇಬೀಡು ಬೇಲೂರಲ್ಲಿ ಒಂದು ಹೊಯ್ಸಳ ಫೆಸ್ಟಿವಲ್ ನೋಡಿದ್ದೀನಿ. ನಮ್ಮ ಕರ್ನಾಟಕದ ಆ ಥರ ಅನೇಕ ಜಾಗ ಇದೆ, ಅನೇಕ ಸ್ಥಳಗಳಿವೆ. ಅಲ್ಲಿ ಹಾಗೆ ಜಿಲ್ಲೆಗೆ ಒಂದೊಂದು ಉತ್ಸವ ಮಾಡುವಷ್ಟು ನಾವು ಸಮೃದ್ಧವಾಗಿದ್ದೀವಿ ಕಲ್ಚರಲಿ ಅಥವಾ ಸಾಂಸ್ಕೃತಿಕವಾಗಿ. ಪ್ರತಿ ಜಿಲ್ಲೆಯಲ್ಲಿಯೂ ಅನೇಕ ಸ ಉತ್ಸವ ಮಾಡುವಷ್ಟು ನಾವು ಶ್ರೀಮಂತರಾಗಿದ್ದೀವಿ. ಆದರೆ ನಿಜ ಜೀವನದಲ್ಲಿ ಅದು ಆಗಬೇಕು ಅಂತಂದ್ರೆ ಅದಕ್ಕೆ ಅನೇಕ ರೀತಿ ಸಹಾಯ ಬೇಕಾಗ್ತದೆ. ಒಂದು ಎಲ್ಲರಿಗಿಂತ ಮುಖ್ಯವಾಗಿ ನಮಗೆ ಪುರಾತನ ಎ ಎಸ್ ಐ, ಪುರಾತನ ತಜ್ಞರು ಅವ್ರ ಡಿಪಾರ್ಟ್ಮೆಂಟ್ ಬೇಕು, ಸ್ಥಳೀಯ ಕಮಿಷನರ್ಸ್ ಅವ್ರು ಬೇಕು, ಆಮೇಲೆ ಟೂರಿಸಮ್ ಅವ್ರದ್ದು ಬೇಕು. ಆಮೇಲೆ ಅದನ್ನು ಆಯೋಜನೆ ಮಾಡಲಿಕ್ಕೆ ನಾವು ಹಣ ಕೊಡ್ಬೋದು, ಬಟ್ ಯೋಜಕ ತತ್ರ ದುರ್ಲಭ ಅಂತಾರೆ. ಅದನ್ನು ಯೋಜನೆ ಮಾಡಲಿಕ್ಕೆ ನಾವು ಹಣ ನಾವು ಕೊಡ್ತೀವಿ, ಆದರೆ ಅದನ್ನು ಯಾರು ಯಾವಾಗ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು ಅನ್ಲಿಕ್ಕೆ ನಮ್ಮ ಭಾರತೀಯ ವಿದ್ಯಾಭವನದವ್ರು ಬೇಕಾಗ್ತಾರೆ. ಮತ್ತು ಹಣ ಕೊಡಲಿಕ್ಕೆ ನಮ್ಮ ಮೂರ್ತಿ ಟ್ರಸ್ಟ್ ನೋಡ್ಬೇಕಾಗ್ತದೆ, ನೇಹಾ ಕೌಲ್ ಅಂತ ಅದಕ್ಕೆ ಅವ್ರು ಹೆಡ್ಡಿದ್ದಾರೆ. ನಾನು ಎಲ್ಲರೊಳಗೂ ಸ್ವಲ್ಪ ಸ್ವಲ್ಪ ಪಾರ್ಟ್ ತೊಗೊಂಡು ನಾನಿದ್ದೀನಿ.
ಅದಕ್ಕೆ ನನ್ನ ಮನಸ್ಸಿನಲ್ಲಿ ಬಹಳ ಇತ್ತು ಏನಂದರೆ ವಿಜಯಪುರ ಒಂದು ಬಹಳ ಉತ್ತಮವಾದ ಸ್ಥಳ ಮತ್ತು ಇದು ನಾನು ನಾನು ಯಾವಾಗಲೂ ಲೋಕಸಭೆಯಲ್ಲಿ ನೀವು ಮಾತಾಡೋದು ಕೇಳಿರ್ಬೋದು, ವಿಜಯಪುರಕ್ಕೊಂದು ಏರ್ಪೋರ್ಟ್ ಮಾಡಿರಿ, ನಮ್ಮ ಜನರಿಗೆ ಹೆಲ್ಪ್ ಆಗ್ತದೆ ಅಂದರೆ ಇದರಿಂದಲ್ಲ, ಬರೀ ವ್ಯಾಪಾರ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ಸಾಂಸ್ಕೃತಿಕವಾಗಿ ನಮ್ಗೆ ಭಾಳ ಉಪಯೋಗ ಆಗ್ತದೆ. ಯಾಕಂದರೆ ವರ್ಷದಲ್ಲಿ ಮೂರ್ನಾಲ್ಕು ತಿಂಗಳು ನಮಗೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಕೆಲಸನೇ ಸಿಗೋಲ್ಲ, ಅಂಥ ಉರಿ ಬಿಸಿಲಲ್ಲಿ ಯಾರೂ ಬರೋದಿಲ್ಲ. ಅದಕ್ಕೊಂದು ಏಳೆಂಟು ತಿಂಗಳು ನಮ್ಮದು ಈ ಟೂರಿಸಮ್ ನಡೀತದೆ. ನೀವು ವಿಮಾನ ನಿಲ್ದಾಣದ ಒಂದು ಸೌಲಭ್ಯ ಕೊಟ್ಟುಬಿಟ್ರೆ ಅದಕ್ಕೆ ನಾವು ಬೆಂಗಳೂರಿಂದ, ದಿಲ್ಲಿಯಿಂದ ಜನ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಹೈದರಾಬಾದಿಂದ ಬರ್ತಾರೆ. ಒಂದು ಯಾಕಂದರೆ ಈಗ ನನಗೆ ಇಲ್ಲಿ ಬರಬೇಕು ಅಂದರೆ ನನಗೆ ಒಂದು ಏಳು ತಾಸು ಎಂಟು ತಾಸು ನಮಗೊಂದು ದಯವಿಟ್ಟು ವಿಮಾನದ ಒಂದು ಸೌಲಭ್ಯ ಮಾಡಿಕೊಡಿ ಅಂತೇಳಿ ಅಂತ. ಅಕಸ್ಮಾತ್ ಅದು ಕಾರಣಾಂತರ ಅದರಲ್ಲಿ ಏನೋ ತೊಂದರೆಗಳು ಬಟ್ ಆಗುತ್ತೆ ಅದು. ಅದನ್ನು ಆದಮೇಲೆ ವಿಜಯಪುರದಲ್ಲಿ ಆ ಥರ ಒಂದು ಸಂಸ್ಕೃತಿ ನಾವು ಡೆವಲಪ್ ಮಾಡಬೇಕು. ಉದಾಹರಣೆಗೆ ನಾನು ನೋಡಿದ ಸ್ವಿಟ್ಜರ್ಲೆಂಡ್ನಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಮೊಜಾರ್ಟ್ ಫೆಸ್ಟಿವಲ್ ಅಂತ ಮಾಡ್ತಾರೆ ಮೂರು ದಿನ. ಮೊಜಾರ್ಟ್ ಅದು ಏನು ದೊಡ್ಡ ಊರಲ್ಲ, ವಿಜಯಪುರ ಹೆಂಗೆ ನೋಡಿದ್ರೆ ದೊಡ್ಡ ಊರು, ಆದರೆ ವಿಶ್ವದಿಂದ ಅನೇಕ ಜನರು ಆ ಕಡೆ ಬರ್ತಾರೆ. ಅಂದರೆ ಆ ಕ್ವಾಲಿಟಿ ಅವ್ರು ಚೆನ್ನಾಗಿ ಮಾಡೋದಕ್ಕೆ ನಾನು ಅದಕ್ಕೆ ಒಂದು ಪ್ರಥಮವಾಗಿ ನಾವು ಶುರು ಮಾಡಬೇಕು ಫಸ್ಟ್ ಎಲ್ಲರಿಗಿಂತ ಮುಂಚೆ. ಯಾಕೆಂದರೆ ಈ ಹೂವಿನ ಸಂಘ ತನ್ನ ಒಂದು ಪುಸ್ತಕದಲ್ಲಿ ಹೇಳ್ತಾನೆ, ಹತ್ತು ಸಾವಿರ ಮೈಲಿ ನಾವು ಪ್ರಯಾಣ ಮಾಡಿದ್ರೆ ಸಹಿತ ಮೊದಲೇ ಒಂದೇ ಹೆಜ್ಜೆ ಬಹಳ ಮಹತ್ವದ್ದು. ಎರಡು ಮೂರು ನಾಲ್ಕು ಮುಂದೆ ಹೆಜ್ಜೆ ಬೆಳೀತಾ ಹೋಗುತ್ತೆ, ಅದು ಮೊದಲನೇ ಹೆಜ್ಜೆ ಎತ್ತಿಡಬೇಕು ಅಂತ. ಅದಕ್ಕೆ ನಾನು ಪ್ರ ಪ್ರಥಮ ಹೆಜ್ಜೆ ಅಂದರೆ ನಾನು ನಮ್ಮ ಮೂರ್ತಿ ಟ್ರಸ್ಟಿನ ಪರವಾಗಿ ಇಲ್ಲಿ ಒಂದು ಸಾಂಸ್ಕೃತಿಕ ಪ್ರೋಗ್ರಾಮ್ ಮಾಡೋಣ ಅಂತ. ನನಗೆ ವೆಂಕಟೇಶ್ ಕುಮಾರ್ ಮೇಲೆ ವಿಶೇಷವಾದ ಗೌರವ ಆದರ ಇದೆ. ಅವರು ಸಜ್ಜನರು, ಉತ್ತಮ ಗಾಯಕರು ಕೂಡ. ಅದಕ್ಕೆ ನಾನು ಇದರಿಂದ ವೆಂಕಟೇಶ್ ಕುಮಾರ್ ಅವರಿಂದಲೇ ಇದನ್ನು ಶುರು ಮಾಡೋಣ ಇವತ್ತು ಅಂತ ಮಾಡಿದ್ದೀವಿ. ಎಲ್ಲ ಜನರು ವಿಜಯಪುರದಲ್ಲಿರೋರು ನಾಗರಿಕರು, ಇದು ಉಚಿತವಾದ ಸೌಲಭ್ಯ ಇದಿದೆ, ಯಾವುದೋ ಟಿಕೆಟ್ ತಗೊಳಲ್ಲ. ನಾನು ಅದನ್ನು ಕಲೆ ಮಾಡಿದಾಗ ಯಾರಿಗೂ ಟಿಕೆಟ್ ದುಡ್ಡು, ನಮ್ಗೆ ದುಡ್ಡು ಮಾಡೋ ಉದ್ದೇಶನೂ ಇಲ್ಲ ಇದರಲ್ಲಿ. ಎಲ್ಲರೂ ಬರಲಿ, ನೋಡಲಿ. ಬ್ಯಾಕ್ಗ್ರೌಂಡು ಗೋಳಗುಮ್ಮಟ, ಅದರ ಮೈದಾನದಲ್ಲಿ ಅಂದರೆ ನಾವು ಯಾವುದೇ ಒಂದು ಆರ್ಕಿಯಾಲಜಿ ಇವ್ರ ಪ್ರಾಪರ್ಟಿ ಮುಟ್ಟದನೆ, ಹೌದಲ್ರಿ? ಯಾಕಂದರೆ ಇದು ಇನ್ನೊಂದು ಗೋಳಗುಮ್ಮಟ ಕಟ್ಟೋಕೆ ನಮಗಾಗೋದಿಲ್ಲ, ಕಟ್ಟಿಸಿದ್ರೆ ನಾವು ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ನಮಗೆ ಕೆಲಸ ಇರ್ತದೆ. ಅದಕ್ಕೆ ಸನ್ಮಾನ್ಯ ಮುರಳಿ ಮಣಿಯವರು ದೊಡ್ಡ ಇದೆಲ್ಲ ಮಾಡಿ ನಮಗೆ ಬಹಳ ಸಹಾಯ ಮಾಡಿದ್ದಾರೆ. ಡಿ ಸಿ ಆನಂದ್ ಅವರು ಸಹಾಯ ಮಾಡಿದ್ದಾರೆ, ನಮ್ಮ ಸ ಟೂರಿಸಂ ಡಿಪಾರ್ಟ್ಮೆಂಟನ್ನು ಅನಿಲ್ ಅವರು ಮಾಡಿದ್ದಾರೆ, ಅನೇಕ ನಾಗರಿಕರು ಸಹಿತ ಸಹಾಯ ಮಾಡಿದ್ದಾರೆ. ನಮ್ಮ ಗೋಪಾಲ್ ಅವರು ಬಹಳ ಇಂಪಾರ್ಟೆಂಟ್ ನನಗೆ, ಯಾಕೆಂದರೆ ಇದ್ರ ಬಗ್ಗೆ ನನಗೆ ಹೇಳಿ ಕಳಿಸಿ, ಇದ್ರ ಬಗ್ಗೆ ನಾವು ಅವರು ಸಂಭಾಷಣೆ ಮಾಡ್ತಿರ್ತೀವಿ ಇದ್ರ ಬಗ್ಗೆ. ಅದಕ್ಕೆ ಅನೇಕ ನಮ್ಮ ಕೃಷ್ಣ ಕೊಲ್ಲಾರ್ ಕುಲಕರ್ಣಿ ಅವರು ಭಾಳ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಮ್ಮ ವಿಜಯಪುರದ ನಾಗರಿಕರು ಬಂದು ನೋಡಲಿ. ಇದು ಎರಡು ದಿನದ ಕಲಾ ಉತ್ಸವ, ಒಂದು ದಿನ ಹಿಂದೂಸ್ತಾನಿ ಮತ್ತು ಭರತನಾಟ್ಯ, ಒಂದು ದಿವಸ ಕರ್ನಾಟಕ. ಯಾಕಂದರೆ ಎಲ್ಲ ಕಲೆಗಳು ನಮ್ಗೆ ಗೊತ್ತಿರುತ್ತೆ, ಬರೀ ನಮ್ದು ಒಂದೇ ಅಂತಲ್ಲ, ಕರ್ನಾಟಕ ಮ್ಯೂಸಿಕ್ಕು ಮತ್ತು ಕೂಚಿಪುಡಿ. ಅದಕ್ಕೆ ಭಾರತೀಯ ವಿದ್ಯಾಭವನದವರು ಭಾಳ ಇದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ನಾನು ಅವ್ರ ಜೊತೆ ಒಂದು ಮೂವತ್ತು ವರ್ಷದ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇನ್ಫೋಸಿಸ್ ಪ್ರತಿಷ್ಠಾನದಲ್ಲಿ ಸಹಿತ ಅವ್ರ ಜೊತೆಗೆ ನಾವು ಲಕ್ಷ್ಮೇಶ್ವರದ ಪುಲಿಗೆರೆ ಉತ್ಸವ ಅಂತ ಶುರು ಮಾಡಿದ್ವಿ. ಅದನ್ನು ಇವತ್ತಿಗೂ ನಾವೇ ಮಾಡ್ತೀವಿ. ಅದನ್ನು ನಾವು ಸರ್ಕಾರದಿಂದ ಏನೂ ತಗೊಳ್ಳಲ್ಲ. ಇದು ಸಹಿತ ಮೂರ್ತಿ ಟ್ರಸ್ಟ್ನವರೇ ಅದೆಲ್ಲ ಹಣದ ಜವಾಬ್ದಾರಿ ತಗೊಂಡಿರ್ತಾರೆ. ನಾವು ಸರ್ಕಾರದಿಂದ ಏನೂ ತಗೊಂಡಿಲ್ಲ. ಆದರೆ ನಾವು ಸಹಕಾರ ಕೇಳಿದ್ದೀವಿ ಅಷ್ಟೇ. ಇದು ಮೊದಲನೇ ಪ್ರಥಮವಾಗಿ ಮಾಡ್ತಿದ್ವಿ. ಹೆಚ್ಚು ಕಡಿಮೆ ತಪ್ಪು ತೊಡೆ ಆಗ್ಬೋದು ಒಂದೇ ಸರ್ತಿಗೆ. ತಾವೆಲ್ಲ ಒಂದು ದೊಡ್ಡ ಮನಸ್ಸಿಂದ ಅದನ್ನು ಮನ್ನಿಸಿ ಇದನ್ನು ನೋಡಿ ನೀವು ಸಂತೋಷ ಪಟ್ಟರೆ, ಇದೇ ರೀತಿ ಎಲ್ಲರಿಗೂ ಆನಂದ ಅನಿಸಿದರೆ ಮತ್ತೆ ಮುಂದಿನ ವರ್ಷನೂ ಮಾಡಬೇಕು ಅಂತೀವಿ. ಆದರೆ ಈ ವರ್ಷದ ನಮಗೆ ಅದರ ಫಲಿತಾಂಶ ಬೇಕು, ಹೇಗಿದೆ, ಜನ ಏನಂತಾರೆ, ಜನ ಸಾಮಾನ್ಯರಿಗೂ ನಾನು ಎಲ್ಲರಿಗೂ ಬೇಡ್ಕೊಳ್ಳೋದೇನು ಅಂದರೆ, ಬನ್ನಿರಿ, ಕೂಡ್ರಿ, ಆನಂದ ಪಡ್ರಿ, ಹೊಲಸು ಮಾಡಬೇಡ್ರಿ, ದಯವಿಟ್ಟು ಹೊಲಸು ಮಾಡಬೇಡ್ರಿ. ಚಹಾ ಕುಡ್ದೆ ಕಪ್ಪಾಗಿದೆ, ನೀರು ಕುಡ್ದೆ ಕಪ್ಪಾಗಿದೆ, ಊಟ ತಂದೆ ಅಲ್ಲಿ ಮಾಡಿದೆ ಅದು ಮಾಡಬೇಡ್ರಿ. ಒಂದು ಎರಡು ತಾಸಿನ ಪ್ರೋಗ್ರಾಮ್ ಇರ್ತದೆ, ಬರ್ರಿ, ಎಲ್ಲರೂ ನೋಡ್ರಿ. ನಾವು ಇಷ್ಟು ಹಣ ಖರ್ಚು ಮಾಡಿದ್ರೆ ನಮ್ಗೆ ಸಂತೋಷ ಅನ್ನಿಸ್ತದೆ. ಮತ್ತು ಮರೆತು ಹೋದ ಈ ಉತ್ಸವವನ್ನು ಮತ್ತೆ ಪುನರುಜ್ಜೀವಿಸಬೇಕು ಅಂತ ಮೇನ್ ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ ಹೊರತು ಅನ್ಯಥಾ ನನಗೆ ವೈಯಕ್ತಿಕವಾಗಿ ಯಾವುದೂ ಲಾಭ ಇಲ್ಲ ಇದರಲ್ಲಿ. ಅಂತ ನಮ್ಮ ಹೆಸರಿಗೋಸ್ಕರ ಎಲ್ಲ ಏನೂ ಅಲ್ಲ. ಇದು ಕೇವಲ ಒಂದು ನಾನು ವಿಜಯಪುರ ಜಿಲ್ಲೆಯ ನನ್ನ ಎಂ ಪಿ ನಾನು ತೊಗೊಂಡಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಒಂದು ಈ ಥರ ಆ್ಯಕ್ಟಿವಿಟಿ ಆಗಲಿ ಅನ್ನೋದ್ರಿಂದ ಅದೊಂದೇ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಕೇಳಿ, ವೈಯಕ್ತಿಕವಾಗಿ ರಾಜಕೀಯವಾಗಿ ಕೇಳಬೇಡಿ. ನನ್ನದೇ ಆದ ಕೆಲವೊಂದು ನಿಬಂಧನೆಗಳಿರ್ತವೆ, ಬೇರೆ ಯಾವುದಾದ್ರು.
ಇಲ್ಲ, ನಮಗೆ ಮೀಡಿಯಾಗಳಿಗೂ ಮಾಹಿತಿಗಳು ಹೆಚ್ಚು ಸಿಗಲಿಲ್ಲ.
ಇದು ನಾವು ಒಂದೇ ಸರ್ತಿ ಮಾಡೋದ್ರಿಂದ ನಮಗೆ ಯಾವ ರೀತಿ ಮಾಡಿದರೆ ಹೆಚ್ಚು ಪ್ರಚಾರ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಾವು ಇನ್ಸ್ಟಾಗ್ರಾಮ್ ಹಾಕಿದ್ವಿ, ಆಮೇಲೆ ನಾನು ಇಲ್ಲಿ ಇರುವುದಿಲ್ಲ, ಅಕಸ್ಮಾತ್ ನಾನು ಇಲ್ಲೇ ಇರ್ತಿದ್ರೆ ನಾನು ಇದನ್ನು ಹೆಚ್ಚು ಮಾಡ್ತಿದ್ದೆ, ಅಂದ್ರೆ ಅದ್ರ ಬಗ್ಗೆ ಮಾತಾಡೋದು, ಜನರಿಗೆ ತಿಳಿಸೋದು ಏನಾದರೂ ಮಾಡ್ತಿದ್ವಿ. ಆದರೆ ನಾನು ನಾವು ಇರೋದು ಬೆಂಗಳೂರು, ನಾ ಇರೋದು ದಿಲ್ಲಿ. ಸೊ ನಮ್ಮ ಕೈಯಿಂದ ಈ ಸರ್ತಿ ಏನು ನಾವು ಮಾಡಿದ್ದೀವಿ, ಏನು ಕೊರತೆ ಇದೆ ನೀವು ತಿಳಿದ್ರೆ ಮುಂದಿನ ಸರ್ತಿ ನಾವು ಅದನ್ನು ಒಂದು ತಿಂಗಳ ಮುಂಚೆನೇ ಪ್ರಚಾರ ಮಾಡಿದ್ರೆ ಮಾಡ್ತೀವಿ. ಇದು ನಾವು ಶುರು ಮಾಡಿದ ಮೇಲೆ ಮೂಲಿ ಮನೆಯವರು ನಮಗೆ ಅನುಮತಿ ಕೊಟ್ಟ ಮೇಲೆ ನಾವು ಮಾಡಲಿಕ್ಕೆ ಅಂದರೆ ನಮ್ಗೆ ಟೈಮ್ ಭಾಳ ಉಳಿಯೋದಿಲ್ಲ. ಯಾಕಂದ್ರೆ ನಮ್ಗೆ ಆರ್ಕಿಯಾಲಜಿ ಅನುಮತಿ ಬೇಕಾಗ್ತದೆ. ಅದಕ್ಕೆ ನೆಕ್ಸ್ಟ್ ಇಯರು ನಾವು ಇದನ್ನು ಮುಂಚೆ ಶುರು ಮಾಡ್ತೀವಿ. ನೀವು ನಮಗೆ ಸಲಹೆ ಕೊಡ್ರಿ, ಯಾವ ರೀತಿ ಮಾಡಿದ್ರೆ ಜನಕ್ಕೆ ಅರ್ಥ ಆಗುತ್ತೆ, ಬೇಗ ಬರ್ತಾರೆ ಅಂತ ನಾವು ಮಾಡ್ತೀವಿ.
ಮೇಡಮ್, ಕೆಲವೊಂದು ಏನ್ಸಿಯಂಟ್ ಮೊನ್ಯುಮೆಂಟ್ಸ್ ಈ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ನಿಂದ ಹಾಳಾಗ್ತಾ ಇದಾವೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ನನ್ನ ಕೈಯಲ್ಲಿ ಇಲ್ಲ, ಇಲ್ಲಿ ಮೂಲಿ ಮನೆಯವ್ರು ಕೂತಾರೆ, ಅವ್ರು ಕೇಳ್ತಾರೆ.
ಹಾ.
ಯಾಕಂದ್ರೆ ನನ್ನ ಕೈಯಲ್ಲಿ ಬರೋದು ನನ್ನ ನನ್ನ ಪರಿಧಿ ಇಷ್ಟೇ ಇರೋದು. ನನ್ನ ಪರಿಧಿ ಆಚೆಗೆ ನಾ ಏನು ಮಾಡ್ಲಿಕ್ಕೆ ಬರ್ತದೆ?
Tourism depart ಟೂರಿಸಂ ಡಿಪಾರ್ಟ್ಮೆಂಟ್ ನೆಗ್ಲಿಜೆನ್ಸಿ ಮಾಡಿದೆ.
ಟೂರಿಸಂ ಡಿಪಾರ್ಟ್ಮೆಂಟ್ನವರು ಇದ್ದಾರೆ, ಇದು ಸ್ಟೇಟ್ ಟೂರಿಸಮ್ ಬರ್ತದೆ ಅಲ್ವಾ ಸರ್? ಸ್ಟೇಟ್ ಟೂರಿಸಂ ಬಂದಾಗ ಅದು ಇಲ್ಲಿಯ ಸರ್ಕಾರ ಮಾಡಬೇಕಾಗ್ತದಲ್ಲ. ಮತ್ತೆ ಕಟ್ಟಡಗಳಿರ್ತವೆ.
ಮೇನ್ ಯುನೆಸ್ಕೋ ಪಟ್ಟಿಗೆ ಗೋಳಗುಮ್ಮಟ ಸೇರ್ಪಡೆ ಆಗಬೇಕು ಅನ್ನೋದು ಬಹಳ ದಿನಗಳ ಒಂದು ಮಾತಾಡಿದ್ರಿ ನೀವು ರಾಜ್ಯಸಭೆ.
ಹೌದು, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ತಾವು ನೋಡಿರ್ಬಹುದು ಲೋಕಸಭೆಯಲ್ಲಿ. ಅದಕ್ಕೆ ಅಂದರೆ ಯುನೆಸ್ಕೋ ಪಟ್ಟಿ ಏನಿರುತ್ತೆ ಅಂದರೆ ಸುಮಾರು ಪ್ರತಿಯೊಂದು ಅಲ್ಲ ಪ್ರತಿಯೊಂದು ರಾಜ್ಯದಿಂದ ಬಂದಿರುತ್ತೆ. ಅದಕ್ಕೆ ಅದು ದೊಡ್ಡ ಲಿಸ್ಟ್ ಇರ್ತದೆ. ಅದು ಒಂದು ವರ್ಷಕ್ಕೆ ಒಂದೇ ಮಾನ್ಯುಮೆಂಟ್ ಅವ್ರು ಮಾಡ್ತಾರೆ. ನಮ್ಮ ಹತ್ರ ಸಾವಿರ ಮಾನ್ಯುಮೆಂಟ್ ಇದ್ರು ಸಹಿತ ಅವ್ರು ಇಡೀ ಜಗತ್ತಿನಲ್ಲಿ ಒಂದೇ ವರ್ಷಕ್ಕೆ ಒಂದೇ ಮಾಡ್ತಾರೆ. ರಾಮಪ್ಪ ಟೆಂಪಲ್ ಮಾಡಿದರು, ಇದು ತೆಲಂಗಾಣದಲ್ಲಿ ಮಾಡಿದರು. ಶಿವಾಜಿ ಫೋರ್ಟ್ಸ್ ಈ ವರ್ಷ ಮಾಡಿದ್ರು. ಆಸಾಮದಲ್ಲಿ ಹದಿನಾರು ಮೂರು ವರ್ಷದ ಒಂದು ಹಳೆದೇನೋ ಇತ್ತು, ಅದನ್ನು ಮಾಡ್ತಾ ಇದ್ದಾರೆ. ಮೂರು ಸಾವಿರ ವರ್ಷದ ಇತಿಹಾಸ ಇರುವ, ಎರಡೂವರೆ ಸಾವಿರ ವರ್ಷದ ಇತಿಹಾಸ ಇರುವ ಸಾರನಾಥ್ ಇನ್ನೂವರೆಗೂ ಆಗಿಲ್ಲ. ಆಶ್ಚರ್ಯ ಆಗ್ಬೋದು ನಿಮಗೆ. ಅದು ಈ ವರ್ಷಕ್ಕೆ ಕ್ಯೂದಲ್ಲಿ ನಿಂತ್ಕೊಂಡಿದೆ. ಸೊ ಅದು ಒಂದು ಕ್ಯೂದಲ್ಲಿರುತ್ತೆ ಪ್ರತಿ ಸರಿ. ನಾನು ಆದಷ್ಟು ಪ್ರಯತ್ನ ಪಡ್ತೀನಿ.
ಅಂದ್ರೆ ಇದು ಕ್ಯೂಗೆ ಹೋಗ್ತಾ ಇಲ್ಲ, ಅದೇ ಸಮಸ್ಯೆ.
ಅದು ನಿಮ್ಗೆ ಹೇಗೆ ಗೊತ್ತು ಕ್ಯೂ ಹೋಗಿಲ್ಲ ಅಂತ?
ಅಂದ್ರೆ ಇಲ್ಲಿಂದ ಯಾವ ಪ್ರಸ್ತಾವನೆ ಹೋಗಿಲ್ಲ ಇದುವರೆಗೂ ಅಂತ ಹೇಳಿ ಜಿಲ್ಲಾಡಳಿತದಿಂದ.
ಅಲ್ಲ, ಇಲ್ಲಿಂದ ನಾನು ಇಲ್ಲಿಂದ ಪ್ರಸ್ತಾವನೆ ಹೋಗಿ ದಿಲ್ಲಿಗೆ ಬಂದರೆ ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ. ಕಳಿಸೋದು ನಿಮ್ಮೆಲ್ಲರ ಜವಾಬ್ದಾರಿ ಇಲ್ಲಿಂದ. ಯಾಕಂದ್ರೆ ನನಗೆ ಅಲ್ಲಿವರೆಗೆ ಗೊತ್ತಾಗಲ್ಲ ಈ ಜಿಲ್ಲೆಯಿಂದ ಬಂದಿದೆಯೋ ಇಲ್ಲ ಅಂತ. ನಾನು ಮೊನ್ನೆ ತಮಿಳುನಾಡು ಬಗ್ಗೆ ಮಾತಾಡ್ಬೇಕಾದ್ರೆ ನಾನೇ ಎದ್ದು ಹೇಳಿದೆ, ಶ್ರೀರಂಗಮನ್ನು ಕೇಳಿಸ್ರಿ, ಕ್ಯೂ ಕಳಿಸ್ರಿ. ಆದ್ರೆ ಅವ್ರು ಏನು ಹೇಳಿದ್ರು, ನಮ್ಮ ಮಿನಿಸ್ಟರ್ ಏನು ಹೇಳಿದ್ರು, ಮಂತ್ರಿಗಳು ಹೇಳಿದ್ರು, ಆ ಆ ರಾಜ್ಯಗಳಿಂದ ಅದಕ್ಕೆ ಡಾಸೇರ್ ಅಂತಾರೆ, ಅದನ್ನ ನೀವು ದಿಲ್ಲಿಗೆ ಮುಟ್ಟಿಸ್ಬೇಕು, ಅದನ್ನ ನಾವು ಕ್ಯೂದಲ್ಲಿ ಹಾಕ್ತೀವಿ, ಮತ್ತು ಪ್ರಿಯಾರಿಟಿ ನೋಡ್ತೀವಿ, ಯಾವುದು ಎಷ್ಟು ಎಷ್ಟು ಪುರಾತನ ಇದೆ ಅದಕ್ಕೆ ಅಷ್ಟಷ್ಟು ಪ್ರಿಫರೆನ್ಸ್ ಇರ್ತದೆ. ಈಗ ಗುಜರಾತ್ನಲ್ಲಿ ಲೋಥಲ್ ಅಂತಿದೆ, ಅದು ಏಳು ಸ ಐದು ಸಾವಿರದಿಂದ ಏಳುವರೆ ಸಾವಿರ ವರ್ಷ ಹಿಂದಿದ್ದು, ಅದು ಇನ್ನೂ ಕ್ಯೂದಲ್ಲಿ ಬಂದಿಲ್ಲ. ಅದಕ್ಕೆ ನೀವು ಎಲ್ಲರೂ ಸೇರಿ ಆ ಡೊಸೇರ್ನ ನೀವು ದಿಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿ, ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ.
ಮೇಡಮ್, ನಂದೊಂದು ಕ್ವಶನ್
ಮೇಡಮ್, ನೀವು ಕೇಳಬೇಕು, ಹೆಣ್ಮಕ್ಳು ಕೇಳಿ ತುಂಬ ಇರುತ್ತೆ. ತಮ್ಮ ಹೆಸರೇನು ಮೇಡಮ್?
ಮೇಡಮ್. ಈಗ ರಶ್ಮಿ ಪಾಟೀಲ್ ಮೇಡಮ್.
ತಮ್ಮ ಹೆಸರೇನು? ಅಯ್ಯ ರಶ್ಮಿ, ಬೇರೆ ಕಾಣ್ತಿರಲ್ರಿ ಅಮೌರ.
ಹಂಗೆ ಅದು ಹುಟ್ಟಪ್ಪ ಆದ್ಮೇಲೆ ದಿನಕ್ಕೆ ಮೂರು ಸಲ ಬದಲಾಯಿಸ.
ಅದಂತೆ ಮನಸ್ಸಿಗೆ ಯೂಟ್ಯೂಬ್ ಈಗ ಗುರ್ತಾಗ್ದಂಗಿಲ್ಲ. ಹಾಂ, ಬರ್ರಿ ಬರ್ರಿ ಅಮೌರ ರಶ್ಮಿ ಅವರು ಬರ್ರಿ. ಹಾಂ
ಮೇಡಮ್, ಈಗ ನಮ್ಮ ಬಿಜಾಪುರ ನಾವು ಹಿಂದಿಂದನೂ ನೋಡ್ಕೊಂಡ್ ಬಂದಿದ್ದೀವಿ.
ಹಾಂ.
ಈಗ ಡೆವಲಪ್ಮೆಂಟ್ ಆಗೋದಕ್ಕಿಂತ ಹೆಚ್ಚು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ನಾನು ಕೇಳ್ತಾ ಇರೋದು, ಇದು ಕೆಡ್ತಾ ಹೋಗ್ತಾ ಇದೆ. ನೀವು ಹಿಸ್ಟಾರಿಕಲ್ ಪ್ಲೇಸ್, ಜುಮಾ ಮಸೀದಿ, ಕೆಲವೊಂದು ಏರಿಯಾಗಳು ನಾನು ಹೇಳ್ಬಾರ್ದು ಅದನ್ನೆಲ್ಲ, ಆದ್ರೆ ಅದೆಲ್ಲ ಯಾವ ತರ ಹಾಳಾಗ್ತಾ ಇದೆ ಅಂದ್ರೆ ಡೆವಲಪ್ಮೆಂಟ್ ಮಾಡಕ್ ನೀವು ಬಿಡ್ತಾನೂ ಇಲ್ಲ, ಮತ್ತೆ ನೀವು ಮಾಡ್ತಾ ಇಲ್ಲ. ಇಲ್ಲ, ಬಿಜಾಪುರ ಇದರಿಂದ ಪ್ರವಾಸಿಗಳದ್ದು ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಈಗ ಮೇಡಮ್ ಅವರು ಯಾರೋ ಒಂದ್ ಬಂದು ಒಂದಿಷ್ಟು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಅವ್ರ ಆಸೆ ಇದ್ರು ನಾವು ಜಿಲ್ಲೆಯವರು ಕೈಗೂಡಿಸಿಲ್ಲ ಅಂತಂದ್ರೆ ನಮ್ ಬಿಜಾಪುರ ಜಿಲ್ಲೆ ಪೂರಾ ಹಾಳಾಗ್ತಿದೆ. ಯಾಕಂದ್ರೆ ಇಲ್ಲಿ ಬಂದ ಪ್ರವಾಸಿಗರು ಹೊರಗೋಗಿ ಹೇಳೋದೇ ಗೊತ್ತಾ, ಏನೂ ಇಲ್ರಿ ಗಲೀಜು ಅಂತ ಹೇಳ್ತಾರೆ. ಇದು ಕೇಳೋದಿ ನಮ್ಗೆ ಸಂಕಟ ಆಗ್ತದೆ, ಯಾಕಂದ್ರೆ ನಾವು ಊರಿದು. ನೀವು ಇವತ್ತು ನನಗೆ ಸಿಕ್ಕಿದ್ದೀರಿ, ಅದ್ರ ಸಂಬಂಧ ನಿಮ್ ಮೇಡಮ್ ಮುಖಾಂತರ.
ಪ್ರಯತ್ನ ಈಗ ತಾವು ಸ್ಟಾರ್ಟ್ ಮಾಡಿರಿ. ಮೊದಲೆಲ್ಲ ನವರಸಪುರ ಉತ್ಸವ ಇದ್ದು ಯಾವ್ಯಾವ ಕಾರಣಕ್ಕೆ ಬಿಟ್ಟು ಹೋದ್ವು. ಈಗ ನಮಗೆ ಅದು ಸದ್ಯಕ್ಕೆ ಬೇಡ. ಇದು ನಿರಂತರವಾಗಿರ್ತದ ಮೂರ್ತಿ ಫೌಂಡೇಶನಿಂದ ಅಥವಾ ತಮ್ಮ ರಾಜ್ಯಸಭಾ ಸದಸ್ಯತ್ವದ ಅವಧಿವರೆಗೂ ಇರ್ತದ?
ಇದಕ್ಕೆ ಇದಕ್ಕೆ ರಾಜ್ಯಸಭೆ ಸಂಬಂಧನೇ ಇಲ್ಲ, ರಾಜ್ಯಸಭೆ ಸಂಬಂಧನೇ ಇಲ್ಲ.
ಹಾಂ.
ಯಾಕೆಂದರೆ ಪುಲಿಗೆರೆ ಉತ್ಸವ ನಾವು ಮಾಡ್ತಾ ಇದ್ದೀವಿ, ಹನ್ನೆರಡು ವರ್ಷ ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ. ಅವನ ರಾಜ್ಯಸಭೆ ಸದಸ್ಯನೂ ಇರಲಿಲ್ಲ. ನಾನು ಇನ್ಫೋಸಿಸ್ ಪ್ರತಿಷ್ಠಾನದ ಹೆಡ್ ಇದ್ದೆ, ಅದರಿಂದ ನಾನು ರಿಟೈರು ಆದೆ. ಯಾಕಂದ್ರೆ ರಾಜ್ಯಸಭೆ ಸದಸ್ಯರ ನಾನು ರಿಟೈರ್ ಆಗಬೇಕಾಯ್ತು. ಅಂದ್ರೆ ನಾ ಎಲ್ಲಾದರೂ ಅದು ಪುಲಿಗೆರೆ ಉತ್ಸವ ನಡೀತಾ ಇದೆ. ಸ್ಥಳೀಯರು ಕೊಡುವ ಫೀಡ್ಬ್ಯಾಕ್ನಿಂದ ನಡೀತಿದೆ. ನನಗೆ ಲಕ್ಷ್ಮೇಶ್ವರದಲ್ಲಿ ಸ್ಥಳೀಯರು ಏನು ಬಹಳ ಚೆನ್ನಾಗಿ ಫೀಡ್ಬ್ಯಾಕ್ ಕೊಡ್ತಾರೆ ನನಗೆ. ಅಲ್ಲೇ ನಮ್ಮ ಬಹಳ ಚೆನ್ನಾಗಿ.
ಹೌದು, ಈ ಸಲ ಫೆಬ್ರವರಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇದೆ ಮೇಡಮ್.
ಮುಂಚೆ ನಾವು ಎರಡು ದಿನ ಮಾಡಿ ಮೂರು ದಿನ ಮಾಡಿದ್ವಿ ಕೊನೆಗಲ್ಲಿ. ಯಾಕಂದ್ರೆ ಸ್ಥಳೀಯರು ಬಂದು ಮೇಡಮ್ ನಾವು ಅದನ್ನು ನಾವೇ ಕ್ಲೀನ್ ಮಾಡಿಟ್ಟಿರ್ತೀವಿ, ಹಾಂ ನಾವು ಕ್ಲೀನ್ ಮಾಡಿಕೊಟ್ಟಿರ್ತೀವಿ, ನಿಮ್ಗೆ ಏನು ಬೇಕು ಹೇಳಿ. ನಾವೇನು ಹೇಳ್ತೀವಿ ಅಂದರೆ ಅದು ಸ್ವಚ್ಛವಾಗಿಟ್ಟಿರ್ಬೇಕು, ನಾವು ಬಂದಾಗ ನಾವು ಅಲ್ಲಿ ಕಸಬರಿ ತೊಗೊಂಡು ಶುರು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಮಾಡಿಟ್ಟಿರ್ಬೇಕು. ಆಮೇಲೆ ಮುಂಜಾನೆ ಹೊತ್ತು ನಾನು ಯಾವಾಗಲೂ ಸ್ಥಳೀಯರಿಗೆ ಸ್ಥಳೀಯ ಕಲಾವಿದರಿಗೆ ಒಂದು ಅವಕಾಶ ಕೊಡಬೇಕು ಅಂತೀನಿ. ಯಾವ ಇಂಪಾರ್ಟೆಂಟ್ ಅಲ್ಲ. ಈಗ ನಮ್ಮ ವಿಜಯಪುರನಾಗ ಕಲಾವಿದರು ಏನು ಕಮ್ಮಿ ಏನಿಲ್ಲ. ನಾವು ಚಿಕ್ಕವರಿದ್ದಾಗ ಲತಾ ಜಾಗೀರ್ದಾರ್ ಅಂತ ಭಾಳ ಚೆನ್ನಾಗಿ ಹಾಡು ಹೇಳೋರು. ಇದು ಸಂಗೀತವ್ರು ಈಗ ಎಲ್ಲಿದ್ರು ಲತಾ ಗೀತ ಅಲ್ವಾ?
ಇಲ್ಲಿ ಬೇಕಾದಷ್ಟು ಕಲಾವಿದರಿದ್ದಾರೆ ಇಲ್ಲಿ ಬಿಜಾಪುರದಿಂದ. ಗೋಳಗುಮ್ಮಟ ಅಂತೂ ಯಾ ಎಷ್ಟು ನಮೂನೆ ನಾವು ಮಾಡ್ತೀವಿ. ನಾವು ಚಿಕ್ಕವಳಿದ್ದಾಗ ನೋಡಿದ್ದೀನಿ, ಸಿಬಿರ್ನಿಂದ ಮಾಡಿದ್ದು, ಆಯಿಲ್ ಪೇಂಟ್ ಮಾಡಿದ್ದು, ವಾಟರ್ ಕಲರ್ ಮಾಡಿದ್ದು, ಆಮೇಲೆ ಇದು ಬಟನ್ನಿಂದ ಮಾಡ್ತಿದ್ರು. ಬೇಕಾದಷ್ಟು ಕಲಾವಿದ್ದಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು ನೀವೆಲ್ಲ ಫೀಡ್ಬ್ಯಾಕ್ ಸರಿ ಕೊಟ್ಟರೆ ಮುಂದಿನ ವರ್ಷ ಮುಂಜಾನೆ ಹೊತ್ತು ನಾನು ಅವ್ರಿಗೆ ಭಾರತೀಯ ವಿದ್ಯಾಭವನದವ್ರಿಗೆ ಹೇಳ್ತೀನಿ, ಏನಂದರೆ ಮುಂಜಾನೆ ಹೊತ್ತು ಸ್ಥಳೀಯ ಕಲಾವಿದರಿಗೆ ಒಂದು ಚಿತ್ರ ಬಿಡಿಸೋದು, ಅವ್ರದ್ದೊಂದು ಅವ್ರದ್ದೊಂದು ಪ್ರೋಗ್ರಾಮ್ಗೆ ಒಂದು ಮುಂಜಾನೆ ಒಂದು ಎರಡು ಮೂರು ತಾಸು ಕೊಡೋಣ. ಆಮೇಲೆ ಸಾಯಂಕಾಲ ನಾವು ಬೇರೆ ಬೇರೆ ರೀತಿಯ ಕಲೆಗಳನ್ನು ಇಂಟ್ರಡ್ಯೂಸ್ ಮಾಡೋಣ. ನೀವು ಕೊಡುವ ಸಹಕಾರದ ಮೇಲೆ ಅದು ಇದೆ. ನೀವು ಸಹಕಾರ ಚೆನ್ನಾಗಿ ಕೊಟ್ಟರೆ ನಾವು ಖಂಡಿತ ಇದನ್ನು ಮುಂದುವರಿಸ್ಬೇಕು ಅಂತೀವಿ. ನನ್ನ ಮನಸ್ಸಿನಲ್ಲಿ ಬಹಳ ಪ್ಲ್ಯಾನ್ಸ್ ಇದೆ, ಅದು ನನಗೆ ನಿಜವಾಗಿ ಅದು ಆಗ್ತವೆ ಅಂತ ಗೊತ್ತಿಲ್ಲ. ರಶ್ಮಿ, ನೀವೆಲ್ಲರೂ ವಿಚಾರ ಮಾಡಬೇಕು.
ಹಾ.
ಏನಂದರೆ ಪ್ರತಿ ವರ್ಷ ಗೋಳಗುಮ್ಮಟ ಯಾಕೆ ಮಾಡಬೇಕು? ಒಂದು ವರ್ಷ ನವರಸಪುರದಲ್ಲಿ ನಾವು ಮಾಡೋಣ.
ನವರಸಪುರ ಸ್ಟಾರ್ಟ್ ಇತ್ತು ಮೇಡಮ್.
ಬೇರೆ
ಇದು ನವರಸಪುರ ಉತ್ಸವ ಅಂತ ಮಾಡ್ತಿದ್ವಿ ನಾವು.
ಹಾಂ, ಗೊತ್ತು ಗೊತ್ತು ನನಗೆ.
ಅದು ಭಾಳ ಚೆನ್ನಾಗಿ ನಡೀತಿತ್ತು. ಆಮೇಲೆ ಏನೇನೋ ಆಗಿ ಅದು ರಾಜಕೀಯದಾಗ ಏನೋ ಆಗಿ ಬಂದಾಯ್ತು.
ಅದು ಅದು ನವರಸಪುರದಲ್ಲಿ ಮಾಡ್ಲಿಕ್ಕೆ ನಾವು ಮೂರು ದಿನ ಆದ್ರೂ ರೆಡಿ ಇದ್ದೇವೆ. ಆದರೆ ನವರಸಪುರ ನನ್ನಷ್ಟೇ ಹತ್ರ ಹುಲ್ಲು ಬೆಳೆದದ, ಹೌದಲ್ರಿ?
ಹೌದು.
ನಮ್ಗಿಂತ ಒಂದು ಮೊಳ ಜಾಸ್ತಿನ ನಾವು ಹೋಗಿ ನೋಡ್ಕೊಂಡು ಬಂದೆ. ನವರಸಪುರ ಸ್ವಚ್ಛ ಮಾಡಿಸ್ಬೇಕು ನೀವು. ಅದನ್ನ ಯಾರು ಮಾಡೋರು? ನೀವೆಲ್ಲ ಅದನ್ನ ಸ್ವಚ್ಛ ಮಾಡಿಸಿ ಅದಕ್ಕೊಂದು ಕುತ್ಕೊಳ್ಳೋ ವ್ಯವಸ್ಥೆ ಅದನ್ನೆಲ್ಲ ನೀವು ಮಾಡಿದ್ರೆ ಹಾವು ಪಾವು ಅಡ್ಡಾಡ್ಬಾರ್ದು, ರಾತ್ರಿ ಹೊತ್ತು ಪ್ರೋಗ್ರಾಮ್ ಇರ್ತದೆ. ಆಮೇಲೆ ಬಸ್ ಹಾಕಬೇಕು. ಇಲ್ಲ ಬಿಜಾಪುರ ಗೋಳಗುಮ್ಮಟ ಅಂದರೆ ನಿಮ್ಗೆ ಮನೆ ಬಾಗಿಲಕ್ಕೆ ಅಲ್ಲೇ ದಿವಟ್ಗೆರ್ಗಲ್ಲಿ ರಾಯರ ಮಠ ಇವೆಲ್ಲ ಹತ್ತತ್ರವ ಸೊ ಜನ ಬಂದು ಹೋಗ್ಬಿಡ್ತಾರೆ. ನೀವು ಶಾಸ್ತ್ರಿ ಚೌಕು ಇವೆಲ್ಲ ಹತ್ತಿರ ಬಿಜಾಪುರಂಗೇನು ನಡ್ಕೊಂಡು ಹೋಗ್ಲಿಕ್ಕೆ ಹೋಗಿ ಬರ್ತದೆ. ನೀವು ನವರಸಪುರದಾಗ ಮಾಡಿದರೆ ಅದಕ್ಕೆ ಬಸ್ ಬೇಕಾಗ್ತದೆ, ಹೌದಲ್ರಿ?
ಅದ ಬಸ್ ತಗೊಂಡು.
ಅದ್ರ ವ್ಯವಸ್ಥೆ ಯಾರು ಮಾಡೋರು? ಎವ್ರಿ ಅವರ್ಲಿ ಒಂದು ಬಸ್ ಮಾಡ್ತೀವಿ ನಾವು. ಐದರಿಂದ ಏಳು ಗಂಟೆ ತನಕ ಪ್ರೋಗ್ರಾಮ್ ಮಾಡಿದ್ವಿ. ನೀವು ಐದು ಗಂಟೆಗೂ ಬಸ್ಸು, ಆರು ಗಂಟೆಗೆ ಬಸ್ಸು, ಏಳು ಗಂಟೆಗೆ ನೀವು ಎವ್ರಿ ಅವರ್ಲಿ ಅಷ್ಟು ಬಸ್ ವ್ಯವಸ್ಥೆ ಮಾಡೋರು ಯಾರು? ನೀವು ಮಾಡ್ತೇವೆ ಅಂತ ರೆಡಿ ಇದ್ರೆ ನಾವು ನಾವು ನವರಸಪುರಕ್ಕೆ ರೆಡಿ ಇದೀವಿ. ನಾವು ಬೇಕಾದ್ರೆ ಮೂರು ದಿನ ಮಾಡಿಸ್ತೀವಿ.
ಇಲ್ಲ ಮೇಡಮ್, ಏನಾಗಿದೆ, ಲಾಸ್ಟ್ ಎರಡ್ ಸಾವಿರದ ಹದಿನೈದರಲ್ಲಿ ನಾವು ಉತ್ಸವ ಆಗಿತ್ತು.
ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಇರ್ತದೆ.
ಹಾಂ.
ನಂತರ ಒಂದ್ಸತಿ ಏನಾಯ್ತು, ಬರಗಾಲ ವಿಚಾರ.